ಸ್ನೇಹಿತರೆ ನಮಸ್ತೆ, ನಾನು Arun ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಸ್ನೇಹಿತರೆ, ಈಗ ಒಂದು ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಗ್ರಾಮ ಪಂಚಾಯತಿಗಳಲ್ಲಿ ನೇಮಕಾತಿ ಆಗ್ತಿದೆ. ಸ್ನೇಹಿತರೆ, ಇದು ಕೊಡಗು ಜಿಲ್ಲೆಯಲ್ಲಿ ನೇಮಕಾತಿ ಆಗ್ತಿದೆ. ಕೊಡಗು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಅಂದರೆ ಸ್ನೇಹಿತರೆ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ, ಸೋಮವಾರಪೇಟೆ, ಕುಶಾಲನಗರ ಮತ್ತು ಇಷ್ಟು ತಾಲೂಕಲ್ಲಿ ನೇಮಕಾತಿ ಆಗ್ತಿದೆ. ಸ್ನೇಹಿತರೆ, ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಸ್ನೇಹಿತರೆ, ಇದು 18ರಿಂದ 35 ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು. ಸ್ನೇಹಿತರೆ, ಸ್ಯಾಲ್ರಿ ನೋಡಿದರೆ 18,606 ಇಷ್ಟು ಸ್ಯಾಲ್ರಿ ಸ್ಟಾರ್ಟಿಂಗ್ ಇದೆ. ಸ್ನೇಹಿತರೆ, ಇದು ಒಟ್ಟು 10 ಹುದ್ದೆಗಳು ಖಾಲಿ ಇದ್ದಾವೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಇದಕ್ಕೆ ಸ್ನೇಹಿತರೆ, PUC ಆಗಿರಬೇಕು ಮತ್ತು 3 ತಿಂಗಳ ಕಂಪ್ಯೂಟರ್ ಕೋರ್ಸ್ ಆಗಿರಬೇಕು. ಅಂಥವರು ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಸ್ನೇಹಿತರೆ, ಈಗ ಪ್ರಮುಖ ದಿನಾಂಕ ನೋಡಿದರೆ 27/1/2025ರಿಂದ ಸ್ಟಾರ್ಟ್ ಇದು. ಕೊನೆಯ ದಿನಾಂಕ ಬಂದುಬಿಟ್ಟು 13/2/2025ವರೆಗೂ ಟೈಮ್ ಇದೆ. ನೀವು ಈ ಉದ್ಯೋಗ ಹುಡುಕ್ತಾ ಇದ್ದರೆ ಇದಕ್ಕೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಎಲೆಕ್ಟ್ರಿಕ್ ಗಾಡಿ ಇದ್ದರೆ ಸ್ನೇಹಿತರೆ, ಇಷ್ಟು ದಿನ ನಮ್ಮ ತೀರ್ಥಹಳ್ಳಿ ತಾಲೂಕಲ್ಲಿ ಎಲೆಕ್ಟ್ರಿಕ್ ಶೋರೂಮು ಓಲಾದವ್ರದ್ದು ಇರಲಿಲ್ಲ ಸ್ನೇಹಿತರೆ. ಈಗ ನಮ್ಮ ತೀರ್ಥಹಳ್ಳಿಯಲ್ಲೇ ಓಲಾದವ್ರದ್ದು ಶೋರೂಮ್ ಆಗಿದೆ. ನಿಮ್ಮ ಗಾಡಿ ಏನೇ ಪ್ರಾಬ್ಲಮ್ ಇದ್ದರೂ ಈಗ ಬೆಟಮಕ್ಕಿ ಅಂತ ಸ್ನೇಹಿತರೆ, ಇದು ಮಂಜುನಾಥ ಹೋಟೆಲ್ ಪಕ್ಕ ಇದೆ ಸ್ನೇಹಿತರೆ. ನೀವು ಓಲಾದ ಗಾಡಿ ಯಾವುದೇ ಇದ್ದರೆ ನೀವು ಈಗ ತೋರಿಸ್ಬೋದು ಸ್ನೇಹಿತರೆ. ಇದು ಈಗ ಓಲಾ ಶೋರೂಮ್ ಈಗಾಗಿದೆ ಸ್ನೇಹಿತರೆ, ಹೊಸದಾಗಿ ಆಗಿದೆ. ಯಾರು ನೋಡಿ ಅವ್ರನ್ನ ಭೇಟಿ ಮಾಡ್ಬೋದು. ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ. Thank you.